ಇವು ಅದಾವಲ್ಲ ಮೊಬೈಲ್ಗಳು ಅದಾವಲ್ಲ, ಆಂಡ್ರಾಯ್ಡ್ ಮೊಬೈಲ್ಗಳ, ಅದ್ರ ಒಳಗಡೆ ಒಂದು Shikshan Pedia ಅಂತ ಬರ್ತದೆ, ಆ್ಯಪ್ ಬರ್ತದೆ. ಆ ಆ್ಯಪ್ ನೀವು ಡೌನ್ಲೋಡ್ ಮಾಡ್ಕೊಂಡ್ರೆ ಅಂದ್ರೆ academic, stories, skills, digital literacy ಅಂತ ಆಪ್ಷನ್ ಬರ್ತಾವೆ. ಈಗ ನಾವು ಅಕಾಡೆಮಿಕ್ ಅಂತ ಹೋದ್ರೆ 8th, 9th, 10th, PUC second year, ಇವೇನು ನಿಮಗೆ ಈಗ ಪಾಠಗಳು ಅದಾವಲ್ಲ, ಇವ ಪಾಠಗಳನ್ನು ಇಲ್ಲಿ ತೋರಿಸ್ತಾರೆ. ಈಗ ಉದಾಹರಣೆಗೆ ಏಟ್ತ್ ಹುಡುಗಿ ಅದ ಇಲ್ಲಿ, ಏಟ್ತ್ ಹುಡುಗರು ಅದಾವು. ಸಮಾಜ ವಿಜ್ಞಾನ ಐತೆ, ಸಮಾಜ ವಿಜ್ಞಾನನ ನಾ ಕ್ಲಿಕ್ ಮಾಡಿದ್ದೀನಿ. ಈಗ ಜೈನ ಬೌದ್ಧ ಧರ್ಮದ ಉದಯ ಅಂತ ಇದೆ. ನಿಮಗೆ ಓದೋರು ಇದ್ರಂದ್ರೆ ಹಿಂಗೆ ಪುಸ್ತಕ ಎಲ್ಲ ಡೀಟೇಲ್ಸ್ ಸಿಗ್ತಾವೆ ಇಲ್ಲಿ, ಎಲ್ಲ ಪೇಜ್ ವೈಸ್ ಇರ್ತಾವೆ. ನೆಕ್ಸ್ಟು ವಿಡಿಯೋಸ್ ಇರ್ತಾವೆ. ಹಿಂಗೆ ವಿಡಿಯೋಗಳನ್ನು ಕೆಲವೊಂದು ಏನು ಮಾಡ್ತಾರೆ, ವಿಡಿಯೋ ಮಾಡಿರ್ತಾರೆ.
ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾವು ಇತಿಹಾಸದ 6ನೇ ಅಧ್ಯಾಯ ಜೈನ ಮತ್ತು ಬೌದ್ಧ ಧರ್ಮಗಳ ಉದಯ ಇದರ ಬಗ್ಗೆ ಅಧ್ಯಯನ ಮಾಡೋಣ. ಅದಕ್ಕಿಂತ ಮೊದಲು ನಾನು ನಿಮಗೆ ಒಂದು ಚಿಕ್ಕ ಚಟುವಟಿಕೆ ಕೊಡ್ತೀನಿ. ನಿಮ್ಮ ಸ್ಕ್ರೀನ್ ಮೇಲೆ ಒಂದು ಚಿತ್ರ ಕಾಣ್ತಾ ಇದೆ. ಇಲ್ಲಿ ಕೆಲವು ಧರ್ಮಗಳ ಚಿಹ್ನೆಗಳಿವೆ. ಆ ಚಿಹ್ನೆಗಳು ಯಾವ ಧರ್ಮಕ್ಕೆ ಸಂಬಂಧಪಟ್ಟಿದೆ ಅಂತ ನೀವು ಗುರುತಿಸಬೇಕು.
ಗೊತ್ತಾಗ್ತಾವೆ ಯಾವ್ಯಾವ ಚಿಹ್ನೆ ಅನ್ನೋದಿವ?
ಫೋಟೋ ನೆನಪಿಲ್ಲ.
ಇವು ಯಾವ್ಯಾವ ಚಿಹ್ನೆ ಅನ್ನೋದು ಗೊತ್ತಾಗ್ತೈತೆ? ಹಾಂ, ಯಾವ್ಯಾವ ಚಿಹ್ನೆ ಹೇಳಿದ? ಇದು ಯಾವ ಚಿಹ್ನೆ?
Christian.
ಕ್ರೈಸ್ತ ಧರ್ಮದ್ದು. ಇದ ಮುಸಲ್ಮಾನರ ಚಿಹ್ನೆ.
Muslim.
ಇದು ಹಿಂದೂಗಳ ಓಂ, ಹೌದಲ್ಲ?
Hindu.
ನೆಕ್ಸ್ಟ್ ಇದು ಜೈನದ ಸಿಂಬಾಲ್.
Jain.
ಮತ್ತು ಉಳಿದೆಲ್ಲ ಅದಾವು, ಇವನ್ನೆಲ್ಲ ನೀವು ಇಲ್ಲಿ ಹೇಳ್ತಾರವ್ರ ಕೇಳ್ತಾರೆ.
ಉತ್ತರ ಏನು ನೋಡೋಣ ಈಗ. ಇದು ಹಿಂದೂ ಧರ್ಮದ ಚಿಹ್ನೆ, ಕ್ರೈಸ್ತ ಧರ್ಮದ ಚಿಹ್ನೆ, ಇಸ್ಲಾಂ ಧರ್ಮದ ಚಿಹ್ನೆ, ಶಿಂಟೋ ಧರ್ಮದ ಚಿಹ್ನೆ, ಸಿಖ್ ಧರ್ಮದ ಚಿಹ್ನೆ, ಬೌದ್ಧ ಧರ್ಮದ ಚಿಹ್ನೆ, ಜೈನ ಧರ್ಮದ ಚಿಹ್ನೆ. ಮಕ್ಕಳೇ, ಜಗತ್ತಿನಲ್ಲಿ ಹಲವಾರು ಧರ್ಮಗಳಿವೆ. ಎಲ್ಲ ಧರ್ಮಗಳ ಸಾರ ಒಂದೇನೆ, ಶಾಂತಿ, ಅಹಿಂಸೆ, ಸತ್ಯ. ಹಾಗಾಗಿ ನಾವೆಲ್ಲರೂ ಎಲ್ಲ ಧರ್ಮಗಳನ್ನ ಸಮಾನವಾಗಿ ನೋಡಬೇಕು, ಎಲ್ಲ ಧರ್ಮಗಳನ್ನ ಸಮಾನವಾಗಿ.
ಹಿಂಗಾಗಿ ಇವು ಏನದಾವಲ್ಲ ಪಾಠಗಳ, ನಿಮ್ಮ ಕ್ಲಾಸ್ನಾಗ ಏನು ಕಲಿಸ್ತಾರಲ್ಲ ಗುರುಗಳ ಗುರುಮಾತೆಯರು, ಅದೇ ಪಾಠಗಳೆಲ್ಲ ಇಲ್ಲಿ ಇರ್ತಾವೆ.
ಇದಕ್ಕೆ ಇಂಪಾರ್ಟೆಂಟ್ ಯಾವ್ಯಾವ ಬೇಕು ಅನ್ನೋದನ್ನು ಸ್ವಲ್ಪ ಮನ್ಯಾಗ ಕೂತ ರಿವೈಂಡ್ ಮಾಡ್ಕೊಂಡ್ರೆ ಅಂದ್ರೆ ಸಾಲ್ಯಾಗ ಕಲಿಸಿದ್ದಕ್ಕೂ ಇಲ್ಲಿ ನೋಡೋದಕ್ಕೂ ಬರೆಯೋದಕ್ಕೂ ಮತ್ತು ಇವನ್ನ ಕೇಳೋದಕ್ಕೂ ಏನಾಗ್ತೈತೆ ನಿಮ್ಗೆ ತಲೆಯಾಗ ಪ್ರಿಂಟ್ ಆಗ್ತದೆ. ಒಮ್ಮೆ ಪರ್ಮನೆಂಟ್ ಮೆಮ್ರಿಗೆ ನಿಮಗೆ ಅಕಸ್ಮಾತ್ ಅಕ್ಷರ ಜ್ಞಾನ ಹೋಯ್ತು, ಸರ್ ಹೇಳಿದ್ದ ಅವ್ರ ಹಾವಭಾವ, ಸರ್ಗಳು ಹೆಂಗೆ ಕಲಿಸ್ತಾರೆ ಹಾವಭಾವ ಎಲ್ಲ ತಲೆಯಾಗ ಪ್ರಿಂಟ್ ಆಗಿ ಒಮ್ಮೆ ಹೋಯ್ತು, ಡೈರೆಕ್ಟ್ ಎಕ್ಸಾಮ್ದಾಗ ಆ ಕ್ವಶನ್ ಬೇಕಂದ್ರೆ ಸರ್ಗಳು ಹೇಳಿದ್ದನ್ನು ಬರ್ತದೆ ನೆನಪೊಳಗೆ. ಆ ಥರ ನೆನಪಿಗೆ ಹೋಗುತ್ತೆ, ನೆನಪು ಇಟ್ಕೋಬೇಕು ನೀವು, ಆ ಥರ ಟ್ರೈ ಮಾಡ್ಬೇಕು ತಿಳಿತಲ್ಲ. ಅದಕ್ಕೆ ಕ್ಲಾಸ್ನ್ಯಾಗ ಕೂತಾಗ ಶ್ರದ್ಧೆಯಿಂದ ಗುರುಗಳು ಏನು ಹೇಳ್ತಿರ್ತಾರೆ ಏನಿಲ್ಲ, ಅವ್ರ ಹಾವಭಾವಗಳನ್ನ ನೋಡಬೇಕು, ಅವ್ರು ಉಚ್ಚಾರತಕ್ಕಂಥ ಶಬ್ದಗಳ ಉಚ್ಚಾರಣೆ ಇರ್ತದಲ್ಲ ಅದು ಕೂಡ ನಿಯತ್ತಾಗಿ ನೀವೇನು ಮಾಡಬೇಕು, ಅಬ್ಸರ್ವ್ ಮಾಡಬೇಕಾಗ್ತದೆ. ಅಬ್ಸರ್ವ್ ಮಾಡಿದ್ರೆ ಯಾವ ಶಬ್ದಕ್ಕೆ ಏನಂತಾರೋ ಹೆಂಗೆ ಅಂತಾರೋ ಅನ್ನೋದನ್ನ ಅವರೆಲ್ಲರೂ ಅದನ್ನ ನೀವೆಲ್ಲರೂ ಕಲಿಬೇಕಾಗ್ತದೆ ತೀತಾ. ಹೀಗಾಗಿ ಈ ಒಂದು ಗ್ರಂಥಾಲಯ ಬೆಲ್ಲದ ಬಾಗೇವಾಡಿ ಇರ್ತಕ್ಕಂಥ ಈ ಗ್ರಂಥಾಲಯ ಡಿಜಿಟಲ್ ಗ್ರಂಥಾಲಯ, ಗ್ರಂಥಾಲಯ ಇದ್ದದ್ದ ಮಾಹಿತಿ ಕೇಂದ್ರ ತಂದು ಮಾಡಿದರು. ಮಾಹಿತಿ ಕೇಂದ್ರ ಡಿಜಿಟಲ್ ಗ್ರಂಥಾಲಯ ಇದ್ದದ್ದನ್ನು ಈಗ ಅರಿವು ಕೇಂದ್ರ ಅಂತ ಮಾಡಿದ್ದಾರೆ. ಅರಿವು ಕೇಂದ್ರ ಅಂದ್ರೆ ಏನು? ಪ್ರತಿಯೊಬ್ಬರು ವಿದ್ಯಾರ್ಥಿಗಳು ಬಂದರು, ಸಾರ್ವಜನಿಕರು ಬಂದರು, ರೈತರು ಬಂದರು, ಮಹಿಳೆಯರು ಬಂದರು, ಕಮ್ಯುನಿಟೀಸ್ ಬಂದು ಎಲ್ಲರಿಗೂ ಸಿಗಬೇಕಾದಂಥ ಸವಲತ್ತುಗಳು ಏನು ಸರ್ಕಾರದಿಂದ ಸವಲತ್ತುಗಳು ಸಿಗ್ತಾವೆ, ಏನು ಜ್ಞಾನ ಐತಿ, ಅದೆಲ್ಲ ಜ್ಞಾನವನ್ನು ಒಳಗೊಂಡಿರ್ತಕ್ಕಂಥ ಮಾಹಿತಿ ಕೊಡುವಂಥ ಕ್ಷೇತ್ರ ನಮ್ಮ ಸ್ಥಳಕ್ಕನ ಏನಂತೇವೆ? ಅರಿವು ಕೇಂದ್ರ. ಏನಂತೇವೆ?
ಅರಿವು ಕೇಂದ್ರ.
ಗ್ರಂಥಾಲಯ.
ಗ್ರಂಥಾಲಯ.
ಬೆಲ್ಲದ ಬಾಗೇವಾಡಿ.
ಬೆಲ್ಲದ ಬಾಗೇವಾಡಿ.
ಇವತ್ತಿನ ದಿವಸ
ಇವತ್ತಿನ ದಿವಸ
ಬೆಲ್ಲದ ಬಾಗೇವಾಡಿಯಲ್ಲಿರತಕ್ಕಂತಹ
ಬೆಲ್ಲದ ಬಾಗೇವಾಡಿಯಲ್ಲಿರತಕ್ಕಂಥ
ಡಿಜಿಟಲ್ ಗ್ರಂಥಾಲಯ
ಡಿಜಿಟಲ್ ಗ್ರಂಥಾಲಯ
ಅರಿವು ಕೇಂದ್ರಕ್ಕೆ
ಅರಿವು ಕೇಂದ್ರಕ್ಕೆ
ಭರತೇಶ್ ವಿದ್ಯಾಲಯದಿಂದ
ಭರತೇಶ್ ವಿದ್ಯಾಲಯದಿಂದ
ವಿದ್ಯಾರ್ಥಿಗಳು
ವಿದ್ಯಾರ್ಥಿಗಳು ಅಂದ್ರೆ ನಾವು ಬಂದು ಕತೆ ಪುಸ್ತಕ,
ಅಂದರೆ ನಾವು ಬಂದು ಕತೆ ಪುಸ್ತಕ, ಕಂಪ್ಯೂಟರ್ ಜ್ಞಾನ
ಕಂಪ್ಯೂಟರ್ ಜ್ಞಾನ ಹಾಗೂ ಕವನ ಸಂಕಲನ,
ಹಾಗೂ ಕವನ ಸಂಕಲನ, ದೇಶಭಕ್ತಿ ಗೀತೆಗಳ ಪುಸ್ತಕಗಳ
ದೇಶಭಕ್ತಿ ಗೀತೆಗಳ
ಪರಿಚಯವನ್ನು ಮಾಡಿಕೊಂಡಿದ್ದೇವೆ.
ಪರಿಚಯವನ್ನು ಮಾಡಿಕೊಂಡಿದ್ದೇವೆ.
ಧನ್ಯವಾದಗಳು.
ಧನ್ಯವಾದಗಳು.